Amma tharasi thotake ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಗಿಡಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ವಾಸ್ತು ಗಿಡಗಳಿವೆಲ್ಲ. ತುಂಬ ಈಸಿ ಇದು ಬೆಳೆಸೋದು. ಕಟಿಂಗಲ್ಲಿ ನಾವು ಒಂದು ಸ್ವಲ್ಪ ಮುರಿದಿಟ್ಟರೆ ಹಂಗೆ ಅಂಟ್ಕೊಂಬಿಡುತ್ತೆ. ನೋಡಿ, ಈ ಥರ ಇರುತ್ತಲ್ಲ, ಈ ಥರ ಮುರ್ಕೊಂಡು ಇದು ಒಂದು ಸ್ವಲ್ಪ ಒಂದು ಚಿಕ್ಕ ಪಾಟಲ್ಲಾಗಲಿ ಯಾವುದ್ರಲ್ಲನ್ನ ನೋಡಿ, ಇಷ್ಟೇ ಇಷ್ಟು ಹಿಂಗಿಟ್ಟರೆ ಸಾಕು, ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಈ ಥರ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಫ್ರೆಂಡ್ಸ್. ನಾನು ಸುಮಾರು ಪಾಟ್ಗಳಲ್ಲಿ ಮಾಡಿದ್ದೀನಿ ಈ ಥರ. ಇದು ವಾಸ್ತು ಗಿಡ, ಇದು ತುಂಬ ಒಳ್ಳೆಯದಂತೆ ಮನೆ ಹತ್ರ ಇಟ್ಟರೆ. ಹಂಗಾಗಿ ಸುಮಾರು ಪಾಟ್ಗಳಲ್ಲಿ ಮಾಡಿ ಈ ಥರ ಕಟ್ಟಿಂಗಲ್ಲೇ ನಾನು ಬೆಳೆಸಿದ್ದೀನಿ. ನೋಡಿ, ಬೋನ್ಸಾಯಿ ಗಿಡ ಥರ ಬಂದಿದೆ. ಇದು ವಾಸ್ತು ಗಿಡನೇ ಇದು. ಇದು ರೋಸ್ ಗಿಡ ಇದು. ಇದು ಒಂದೆರಡು ತಿಂಗಳಾಯಿತು ತಗೊಂಬಂದು ನರ್ಸರಿಯಲ್ಲಿ. ಪುಟಾಣಿ ರೋಸ್ ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಣ್ಣ ಸಣ್ಣ ಹೂವು ಬರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಮಣ್ಣು, ಗೊಬ್ಬರ ಮತ್ತು ಹೊಂಗೆ ಮರದ್ದು ಎಲೆ ಎಲ್ಲ ಹಾಕಿಟ್ಬಿಟ್ಟಿದ್ದೆ, ಹಾಗಾಗಿ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ನಮಗೆ ಗಾರ್ಡನ್ ಅಂತ ಸ್ವಲ್ಪ ಜಾಗ ಬಿಟ್ಕೊಂಡಿದ್ದೀವಿ ಮನೆ ಹತ್ರ. ಇಲ್ಲಿ ಸ್ವಲ್ಪ ಗಿಡಗಳಿಟ್ಟಿದ್ದೀನಿ. ದಾಸವಾಳ ಗಿಡಗಳೇ ಜಾಸ್ತಿ ಇರೋದು. ಎಲ್ಲ ಕಲರೂ ಒಂಬತ್ತು ಗಿಡ ಏನೋ ಇದ್ದಾವೆ ದಾಸವಾಳ ಗಿಡಗಳು. ಇಲ್ಲಿ ನಾನು ಆಲ್ಮೋಸ್ಟು ಕಿಚನ್ ವೇಸ್ಟೇ ಜಾಸ್ತಿ ಹಾಕೋದು, ಹಂಗಾಗಿ ತುಂಬ ಚೆನ್ನಾಗಿ ಬರ್ತವೆ. ಇದು ನೋಡಿ, ಇದು ಮಲ್ಲಿಗೆ ಗಿಡ ಇದು. ಇದು ಮಾವಿನ ಗಿಡನೂ ಒಂದು ಚಿಕ್ಕದು ಇಟ್ಟಿದ್ದೀನಿ. ಇದು ತುಂಬ ಚೆನ್ನಾಗಿದೆ ರೋಸು. ಮೊನ್ನೆ ತಾನೇ ನರ್ಸರಿಯಿಂದ ತಗೊಂಬಂದೆ, ಚೆನ್ನಾಗಿ ಬರ್ತಾಯಿದೆ. ಇದು ಸ್ಫಟಿಕ, ಇದು ಕಡ್ಡಿಯಿಂದನೇ ಬೆಳೆಸ್ತಾ ಇರೋದು. ಈ ಥರ ನಾವು ಸ್ಫಟಿಕ ಗಿಡದ ಒಂದು ಕಡ್ಡಿನ ಮುರ್ಕೊಂಬಿಟ್ಟು ನೋಡಿ, ಈ ಕಡ್ಡಿನ ಇಲ್ಲಿಟ್ಟಿದ್ದೀನಿ ನೋಡಿ. ಸೇಮು ಕಡ್ಡಿಯಿಂದ ಬೆಳೆಸ್ಬೋದು. ಇದು ತುಂಬ ಚೆನ್ನಾಗಿದೆ ಕಲರು. ಒಂದು ಕಡ್ಡಿ ಮುರ್ಕೊಂಬಿಟ್ಟು ಕೆಳಗಡೆ ಎಲೆಗಳು ತೆಗೆದ್ಬಿಟ್ಟು ನೋಡಿ, ಕಟ್ಟಿಂಗಲ್ಲಿ ಈ ಥರ ಇಟ್ಟರೆ ಹಂಗೆ ಅಂಟ್ಕೊಂಬಿಡುತ್ತೆ ಫ್ರೆಂಡ್ಸ್. ನೋಡಿ, ಇದು ಹಂಗೆ ಕಟ್ಟಿಂಗಲ್ಲಿ ಇಟ್ಟಿರೋದು. ಇದು ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿದೆ ಕಲರ್.
ಕಿಚನ್ ವೇಸ್ಟ್ ಅಂತೂ ತುಂಬ ಕೆಲಸ ಮಾಡುತ್ತೆ ಫ್ರೆಂಡ್ಸ್ ಗಿಡಗಳಿಗೆ. ಅದು ನಾವು ಗಿಡಗಳಿಗೆ ಕಿಚನ್ ವೇಸ್ಟು ಮಣ್ಣಿದ್ದಾಗ ಕಿಚನ್ ವೇಸ್ಟ್ ಹಾಕ್ಬಿಟ್ಟು ಗಿಡಗಳ ಹತ್ರ ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ರಂತೂ ತುಂಬ ಚೆನ್ನಾಗಿ ಬರುತ್ತೆ. ಇದೆಲ್ಲ ಸೇವಂತಿಗೆ ಮೊನ್ನೆ ತಾನೇ ಇಟ್ಟಿದ್ದೀನಿ. ಇದು ಮಲ್ಲಿಗೆ. ಇದು ಇನ್ನೊಂದು ರೋಸ್ ಇಟ್ಟಿದ್ದೀನಿ. ಇದೆಲ್ಲ ದಾಸವಾಳ. ಇದು ಪಾರಿಜಾತ ಗಿಡ. ಇದು ಇವಾಗ ಹೂವು ಕಟ್ ಮಾಡಿದ್ಮೇಲೆ ಹೂವು ಸ್ಟಾರ್ಟ್ ಆಗಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡಿ, ಇದು ಬ್ರೋಗನ್ ವಿಲ್ಲ. ಇದು ಪಾಟಲ್ಲಿಟ್ಟಿದ್ದೆ, ನೆಲಕ್ಕೆ ಹಾಕ್ಬಿಡೋಣ ಅಂತೇಳ್ಬಿಟ್ಟು ನೆಲಕ್ಕೆ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.